ನಮಸ್ಕಾರ ಸ್ನೇಹಿತರೆ, hassanadalli swarga, hassanadalli swarga, ಹಾಸನನೇ ಸ್ವರ್ಗ ಸ್ನೇಹಿತರೆ. ನಾನೀಗ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಯಸಳೂರು ಹೋಬಳಿಲಿ ಬರುವಂಥ ಗವಿ ಬೆಟ್ಟದಲ್ಲಿದ್ದೀನಿ. ತುಂಬ ಅದ್ಭುತವಾದ ಬೆಟ್ಟ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಇದು ಹಾಸನದಿಂದ ಅರವತ್ತೆಂಟು ಕಿಲೋಮೀಟರ್ ಆಗುತ್ತೆ ಸ್ನೇಹಿತರೆ. ಬನ್ನಿ, ನಮ್ಮ ಇಲ್ಲಿ ಒಂದು ಟೀಮ್ ಇದೆ ಪುತ್ತೂರವರು, ಮಾತಾಡ್ತಾರೆ ನೋಡಿ. Hi
Hello sir.
Hi madam, ಹೆಂಗಿದೆ ಬೆಟ್ಟ? ಇದೇ ಫಸ್ಟ್ ಟೈಮ್ ಬರ್ತಾ ಇರೋದಾ? ಬರ್ತಾ ಇರಿ, ಬನ್ನಿ ಬನ್ನಿ, ಹತ್ತಿ ಹತ್ತಿ ಮೇಲ್ಗಡೆ ಹತ್ತಿ. ಸ್ನೇಹಿತರೆ, ಇದು ಮಾರ್ಗ ಬಂದ್ಬಿಟ್ಟು ಹಾಸನದಿಂದ ಬಾಳ್ಳುಪೇಟೆ, ಬಾಳ್ಳುಪೇಟೆಯಿಂದ ಮಾಗ್ಲು, ಮಾಗ್ಲಿಂದ ಯಸಳೂರು, ಆ ಮಾರ್ಗಕ್ಕೆ ಬರಬೇಕು ಸ್ನೇಹಿತರೆ. ಬರೀ ಅರವತ್ತೆಂಟು ಕಿಲೋಮೀಟರ್ ಆಗುತ್ತೆ ಸ್ನೇಹಿತರೆ. ತುಂಬ ಅದ್ಭುತವಾದ ಗವಿ ಬೆಟ್ಟ ಸ್ನೇಹಿತರೆ. ಹೆಂಗನ್ಸುತ್ತೆ ಹತ್ತಕ್ಕೆ? ಮಾತಾಡಿ ಮಾತಾಡಿ. ಸುಸ್ತಾಯ್ತಾ? ಫಸ್ಟ್ ಟೈಮ್ ಅಲ್ವಾ, ಹಾಗಾಗಿ. ಸ್ನೇಹಿತರೆ, ಹೆಚ್ಚು ಕಡಿಮೆ ಒಂದು ಕಿಲೋಮೀಟರ್ ಹತ್ಬೇಕಿದು. ಸ್ವಲ್ಪ ಮೆಟ್ಲು ವ್ಯವಸ್ಥೆನೂ ಇದೆ ನೋಡಿ. ಹೆಂಗಿದೆ ನಮ್ಮ ಹಾಸನ ಜಿಲ್ಲೆ? ಯಾವ್ಯಾವ ಪ್ಲೇಸ್ ನೋಡಿದ್ರಿ ಇಲ್ಲಿ? ಸುಸ್ತಾಯ್ತು, ಮಾತಾಡಕ್ಕಾಗಿಲ್ವಾ? ನೀವು ಯಾವ್ಯಾವ ಪ್ಲೇಸ್ ನೋಡಿದ್ದೀರಾ? ಹಾ, ಇಲ್ಲಿ ಹೊಸಳೆ ಬೆಟ್ಟ ಹೋಗಿದ್ದೀರಾ?
ಅದು ಆಚೆ ಅಂಗಡಿ.
ಹ್ಞೂ, ಆ ಕಡೆ
ಇಲ್ಲ, ಹೋಗ್ಲಿಲ್ಲ.
ಪಾಟ್ಲೆ ಬೆಟ್ಟ. ನಿಮ್ಗೆ ರೂಢಿ ಇಲ್ವಲ್ಲ? ಆಯ್ತು. ನಂಗೆ ಎಷ್ಟು ಹೇಳಿ ಏಜು? Forty seven. ಸ್ನೇಹಿತರು ನೋಡಿ, ಇದು ಸಣ್ಣ ಗವಿ ಇದು. ಸ್ನೇಹಿತರು ನೋಡಿ ವ್ಯೂ ಪಾಯಿಂಟ್. ಸ್ನೇಹಿತರು ಒಂದು ಫಿಫ್ಟಿ ಪರ್ಸೆಂಟ್ ಹತ್ತಿದ್ದೀನಿ. ಸ್ನೇಹಿತರ, ಹತ್ತಕ್ಕೆ ಮೆಟ್ಲು ವ್ಯವಸ್ಥೆ ಚೆನ್ನಾಗಿದೆ. ನೋಡೋಣ ಎಲ್ಲಿ ಗಂಟೆ ಮೆಟ್ಲಿದೆ ಅಂತ.
ಸ್ನೇಹಿತರು ನೋಡಿ, ಇದು ಸಣ್ಣ ಗವಿ ಇದು. ಸ್ನೇಹಿತರು ನೋಡಿ ವ್ಯೂ ಪಾಯಿಂಟ್. ಸ್ನೇಹಿತರು ಒಂದು ಫಿಫ್ಟಿ ಪರ್ಸೆಂಟ್ ಹತ್ತಿದ್ದೀನಿ. ಸ್ನೇಹಿತರ ಹತ್ತಕ್ಕೆ ಮೆಟ್ಲು ವ್ಯವಸ್ಥೆ ಚೆನ್ನಾಗಿದೆ. ನೋಡೋಣ ಎಲ್ಲಿ ಗಂಟೆ ಮೆಟ್ಲಿದೆ ಅಂತ. ಸ್ನೇಹಿತರೆ, ಮೇಲ್ಗಡೆ ಒಂದು ಸ್ವಲ್ಪ ಮೆಟ್ಲು ವ್ಯವಸ್ಥೆ ಕಡಿಮೆ ಇದೆ, ಸ್ವಲ್ಪ ಹುಷಾರಾಗಿ ಹತ್ಬೇಕು. ಸ್ನೇಹಿತರೆ, ಇಲ್ಲೊಂದು ಟೀಮ್ ಇದೆ ನೋಡಿ, ಇನ್ನೊಂದು ಟೀಮು ಹೊಳೆ ನರಸೀಪುರದವರು. ಹಾಯ್, ಹೆಂಗಿದೆ ಬೆಟ್ಟ ಸರ್? ಹಾಯ್, ನಿಮ್ದು ಹೊಳೆ ನರಸೀಪುರನಾ?
ಹ್ಞೂ ಸರ್, ಸರ್ ಚೆನ್ನಾಗಿದೆ ಸರ್.
ಹೆಂಗಿದೆ ಬೆಟ್ಟ?
ಸರ್ ಸುಸ್ತಾಗುತ್ತೆ ಸರ್.
ಚೆನ್ನಾಗಿದೆ, ಹತ್ತಕ್ ಮಾತ್ರ ಭಾರಿ ಕಷ್ಟ, ಇಳಿಬೇಕಾದ್ರೆ ಆರಾಮಾಗಿ ಇಳಿಬೋದು.
ಇಳಿಬೇಕಾದ್ರೆ ಆರಾಮಾಗಿ ಇಳಿಬೋದು ಸರ್, ಹತ್ಬೇಕಾದ್ರೆ ಮಾತ್ರ ತುಂಬಾ ಕಷ್ಟ.
Enjoy enjoy,
full enjoy ಮಾಡ್ತೀವಿ, ನೀವು ಎಂಜಾಯ್ ಮಾಡಿ.
jolly jolly, tension ಖಾಲಿ ಖಾಲಿ.
ಜಾಲಿ ಜಾಲಿ ಜಾಲಿ.
ಸ್ನೇಹಿತರೆ ನೋಡಿ ಎಷ್ಟು ಜನ ಬಂದು ಎಂಜಾಯ್ ಮಾಡ್ತಿದ್ದಾರೆ. ತುಂಬ ಹುಷಾರಾಗಿ ಹತ್ಬೇಕು ಸ್ನೇಹಿತರೆ, ಸಣ್ಣ ದಾರಿ. ಸ್ವಲ್ಪ ವೀಡಿಯೋ ಮಾಡ್ಬೇಕಾರೆಲ್ಲ ಸ್ವಲ್ಪ ಹೆದರಿಕೆ ಆಗುತ್ತೆ, ಏನಕ್ಕಂದರೆ ಕ್ಯಾಮ್ರಾ ಬಿದ್ದರೆ ಹೊಡೆದು ಗಿಡ್ದು ಹೋದ್ರೆ ಕಷ್ಟ. ಸ್ನೇಹಿತರೆ, ಮಾನ್ಸೂನ್ ಟೈಮಲ್ಲಿ ಬಂದರೆ ಸ್ವಲ್ಪ ಹಸಿರಾಗಿರುತ್ತೆ, ಬಟ್ ಜಾರತ್ತಿಲ್ಲಿ ಹತ್ತಕ್ಕಾಗಲ್ಲ. ಸ್ನೇಹಿತರೆ ನೋಡಿ, ಸ್ನೇಹಿತರ, ಹತ್ತಕ್ಕೆ ತುಂಬ ಸುಸ್ತಾಗುತ್ತೆ, ಫುಲ್ ಡೀಪ್ ಇದೆ. ಬಟ್ ಮಳೆಗಾಲದಲ್ಲಿ ಬಂದರೆ ಫುಲ್ ಜಾರದೆ. ನೋಡಿ ಸ್ನೇಹಿತರೆ, ಒಳ್ಳೆ ಸನ್ಸೆಟು. ಸ್ನೇಹಿತರೆ, ನಿಯರ್ ಪೀಕ್ ಪಾಯಿಂಟ್ ಹತ್ರ ಇದ್ದೀನಿ. ಇನ್ನೊಂದು ಟೀಮ್ ಬರ್ತಿದೆ. ಹಲೋ, ಹಾಯ್, ಯಾವೂರು?
ದಾವಣಗೆರೆ.
ಎಷ್ಟನೇ ಸಲ ಬರ್ತಿರೋದು ನೀವು?
ನಂದಿದು ಮೂರನೇ ಸತಿ.
ನೀವು
ನಾವು ಫಸ್ಟ್ ಟೈಮ್.
ನೀವು ನಿಮ್ಮ ಹೆಸರು?
ವಿವಾನ್.
ನಿಮ್ಮ ಹೆಸರು? ನಿಮ್ಮ ಹೆಸರು? ಬನ್ನಿ ಹತ್ತನ. ಸ್ನೇಹಿತರೆ, ಇನ್ನು ಮೂರು ಜನ ಸ್ನೇಹಿತರು ಸಿಕ್ಕಿದ್ರು ನನಗೆ. ತು ಹೆಂಗಿದೆ ಬೆಟ್ಟ?
ಚೆನ್ನಾಗಿದೆ.
ಬನ್ನಿ ಸ್ನೇಹಿತರೆ, ಹತ್ತನ, ಸ್ವಲ್ಪ ದೂರ ಇದೆ ಅಷ್ಟೇ. ನೋಡಿ ಸ್ನೇಹಿತರೆ, ಪೀಕ್ ಪಾಯಿಂಟ್ ಹತ್ತತ್ರ ಹತ್ತತ್ರ ಇದೀವಿ. ನೋಡಿ ಸ್ನೇಹಿತರೆ, ಸನ್ಸೆಟ್ ಕಾಣ್ತಿದೆ, ತುಂಬ ಚೆನ್ನಾಗಿದೆ. ಹೋಗಿ ನಿಂತ್ಕೊಳ್ಳಿ. ಹಾಯ್, ಹೆಂಗಿದೆ ಬೆಟ್ಟ?
ಹ್ಮ್ ಚೆನ್ನಾಗಿದೆ.
ಹೇಳಿ, hassanadalli swarga.
ಹಾಸನದಲ್ಲೇ ಸ್ವರ್ಗ, ಹಾಸನದಲ್ಲೇ ಸ್ವರ್ಗ, ಹಾಸನೇ ಸ್ವರ್ಗ.
ನೋಡಿ ಸ್ನೇಹಿತರೆ, ಎಷ್ಟು ಖುಷಿಯಿಂದ ನಮ್ಮ ಹಾಸನ ಜಿಲ್ಲೆ ಬಗ್ಗೆ ಹೇಳ್ತಿದ್ದಾರೆ ಇವರು, hassanadalli swarga ಅಂತ. ನಂಗಂತೂ ಖುಷಿ ಆಯಿತು. Thanks ಎಲ್ಲರಿಗೂ. ಬನ್ನಿ ಈ ಕಡೆ ಹೋಗೋಣ. ಸ್ನೇಹಿತರೆ, ಒಳ್ಳೆ ಪೀಕ್ ಇದೆ, ತೋರಿಸ್ತೀನಿ ನೋಡಿ. ಸ್ನೇಹಿತರೆ ನೋಡಿ, ಎದುರುಗಡೆ ಒಂದು ಫ್ಲಾಗ್ ಇದೆ. ಸ್ನೇಹಿತರೆ, ಒಳ್ಳೆ ಪೀಕು, ಒಳ್ಳೆ ವ್ಯೂ ಪಾಯಿಂಟಲ್ಲಿ ಇದ್ದೀವಿ. ತುಂಬ ಡೀಪ್ ಆಗಿದೆ ಸ್ನೇಹಿತರೆ ಇದು. ನೋಡಿ, ಬನ್ನಿ ಈ ಕಡೆ.
ಸ್ನೇಹಿತರು ಮತ್ತೆ ನಾಲ್ಕು ಜನ ಇದ್ದಾರೆ ಇಲ್ಲಿ ನೋಡಿ. ಸ್ನೇಹಿತರು ಒಳ್ಳೆ ನಿದ್ದೆ ಮಾಡ್ತಿದ್ದಾರೆ, ಡಿಸ್ಟರ್ಬ್ ಮಾಡೋದು ಬೇಡ ಅವರಿಗೆ. ಸ್ನೇಹಿತರು ನೋಡಿ, ಎದುರುಗಡೆ ರೋಡ್ ಕಾಣ್ತಿದೆ, ಪಕ್ಕದಲ್ಲಿ ಒಂದು ಕೆರೆ ಇದೆ ಸ್ನೇಹಿತರೆ ನೋಡಿ. ಆಮೇಲೆ ಎದುರುಗಡೆ ಒಂದು ಬೆಟ್ಟ ಕಾಣ್ತಿದೆ ನೋಡಿ. ಸ್ನೇಹಿತರೆ, ಈ ಕಡೆ ಒಂದು ಬೆಟ್ಟ ಕಾಣ್ತಿದೆ ನೋಡಿ. ಸ್ನೇಹಿತರು ಒಳ್ಳೆ ವ್ಯೂ ಪಾಯಿಂಟ್ ನೋಡಿ ಈ ಕಡೆ ಸೈಡಲ್ಲಿ. ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋನ ಫುಲ್ ಯೂಟ್ಯೂಬಲ್ಲಿ ನೋಡಿ ಸ್ನೇಹಿತರೆ. ಸಬ್ಸ್ಕ್ರೈಬರ್ ಆಗಿ ಬೆಲ್ ಐಕನ್ ಒತ್ತಿ ಎಲ್ಲ ವಿಡಿಯೋನ ನೋಡಿ. ಚೆನ್ನಾಗಿದ್ರೆ ಲೈಕ್ ಕೊಡಿ, ಇಲ್ಲಾಂದರೆ ಡಿಸ್ಲೈಕ್ ಕೊಡಿ ಸ್ನೇಹಿತರೆ. ಇದು ಹಾಸನದಿಂದ ಬರೀ ಅರವತ್ತೆಂಟು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಬಂದು ನೋಡೋ ಪ್ಲೇಸ್ ಇದು, ತುಂಬ ಚೆನ್ನಾಗಿರುತ್ತೆ. ಉದ್ದೇಶ ಅಷ್ಟೇ, ನಾನು ನೀವೆಲ್ಲ ಬಂದು ನೋಡಲಿ ಅಂತಲೇ ವೀಡಿಯೋ ಮಾಡ್ತಿರೋದು. ನಮ್ಮ ಹಾಸನ ಜಿಲ್ಲೆಯಲ್ಲಿ ಈ ಥರ ಸ್ವರ್ಗಗಳು ಬೇಕಾದಷ್ಟಿದೆ. ಮುಂದಿನ ವೀಡಿಯೋದಲ್ಲಿ ಈ ಥರ ಒಳ್ಳೊಳ್ಳೆ ಪ್ಲೇಸ್ಗಳನ್ನ ನಾನು ಹಾಕ್ತಾಯಿರ್ತೀನಿ. ವೀಡಿಯೋನ ಶೇರ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಎಲ್ಲ ವೀಡಿಯೋ ನೋಡಿ. ಬಾಯ್.